ಗೈಸ್, ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ ನಿಮ್ಮೆಲ್ರಿಗೂ ಕೂಡ youtube ಕಡೆಯಿಂದ ಈ ಒಂದು ಮೇಲ್ ಬಂದಿರುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಈ ಒಂದು ಮೇಲಲ್ಲಿ ಏನೇನಿದೆ ಸೊ ಪ್ರತಿಯೊಂದನ್ನು ಕೂಡ ಇವತ್ತು ನಾನು ನಿಮ್ಗೆ ಹೇಳ್ತೀನಿ. ಸೊ ಯೂಟ್ಯೂಬರ್ಸ್ಗಳಿಗೆ ಈ ಒಂದು ಮೇಲ್ ತುಂಬ ಇಂಪಾರ್ಟೆಂಟ್ ಮೇಲು. ಸೊ ವಿಡಿಯೋನ ಕೊನೆ ತನಕ ನೋಡಿ. ಸೊ ಫಸ್ಟ್ ನಮ್ಮ ಒಂದು youtube ಚಾನಲ್ ನೋಡ್ತಿದ್ದೀರಾ ಅಂತಂದ್ರೆ ಹಂಗೆ ಸಬ್ಸ್ಕ್ರೈಬು ಕೂಡ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ನೋಡಿ, youtube ಅವರು ಪ್ರತಿ ತಿಂಗಳು ಯೂಟ್ಯೂಬರ್ಸ್ಗಳಿಗೆ ಈ ಥರ ಒಂದು ಮೇಲನ್ನು ಕಳಿಸ್ತಾ ಇರ್ತಾರೆ. ಈ ಒಂದು ಮೇಲಲ್ಲಿ ತುಂಬ ವಿಷಯಗಳಿರುತ್ತೆ. ತುಂಬ ಜನ ಇದನ್ನು ನೋಡೋಕ್ಕೆ ಹೋಗಲ್ಲ, ಸುಮ್ಮನೆ ಹಂಗೆ ಸ್ಕಿಪ್ ಮಾಡ್ತಾರೆ. ಬಟ್ ಆ ಥರ ಕೆಲಸ ಮಾಡಬೇಡಿ. ಸೊ ಮೇಲ್ನ ಓಪನ್ ಮಾಡ್ಕೊಂಡು ಒಂದ್ಸಲ ಓಪನ್ ಮಾಡಿ, ಇದರಲ್ಲಿ ತುಂಬ ವಿಷಯಗಳಿದೆ, ನಾನು ಅದನ್ನು ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ನನ್ನ ಒಂದು ಜುಲೈ ಮಂತಲ್ಲಿ ಸೊ ನನ್ನ ಒಂದು youtube ಚಾನಲ್ ಯಾವ ಥರ ರನ್ ಆಗಿದೆ, ಸೊ ಯಾವ ಥರ ರೀಚ್ ಆಗಿದೆ ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ಜುಲೈ ಮಂತಲ್ಲಿ ಸೊ ನನಗೆ ಮೂರು ಸಾವಿರದ ಇನ್ನೂರ ನಲವತ್ತೇಳು ಸಬ್ಸ್ಕ್ರೈಬರ್ಸ್ ಬಂದಿದ್ದಾರೆ. ಜೊತೆಗೆ ಟೋಟಲ್ ವ್ಯೂಸ್ ಬಂದು ನಾಲ್ಕು ಲಕ್ಷದ ಎಂಬತ್ತೆಂಟು ಸಾವಿರದ ನಾನ್ನೂರು ವ್ಯೂಸು ಸೊ ಒಂದು ತಿಂಗಳಲ್ಲಿ ಬಂದಿದೆ. ಜೊತೆಗೆ ವಾಚ್ ಟೈಮ್ ನೀವಲ್ಲಿ ನೋಡ್ಬೋದು, nine lakh fifty one thousand something minutes watch time ನನಗೆ ಕಂಪ್ಲೀಟ್ ಆಗಿದೆ. ಸೊ ನಿಮ್ಮ ಒಂದು ಡೇಟಾ ಯಾವ ಥರ ಇದೆ ಅನ್ನೋದನ್ನ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಿಮ್ಮ ಒಂದು ಚಾನಲ್ ಒಂದು ತಿಂಗಳಲ್ಲಿ ಯಾವ ಥರ ಹೋಯಿತು ಅನ್ನೋದನ್ನು ನನಗೆ ಹೇಳಿ. ಓಕೆ, ಸೊ ಇದಿಷ್ಟು ಕತೆ. ಇದನ್ನು ನೀವು ನಿಮ್ಮ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೀವು ಶೇರ್ ಮಾಡ್ಕೋಬೋದು, Facebook, Instagram, YouTube ಲ್ಲಿ. ಇದರಿಂದ ಸೊ ನಿಮ್ಮ ಆಡಿಯನ್ಸ್ಗಳಿಗೂ ಕೂಡ ಖುಷಿ ಆಗುತ್ತೆ. ಸೊ ನಿಮ್ಮ ಒಂದು ಯಾವ ಚಾನಲ್ ಯಾವ ಥರ ರೀಚ್ ಆಗಿದೆ ಅನ್ನೋದನ್ನ ತಿಳ್ಕೊಂಡು. ಓಕೆ, ಆಮೇಲೆ ಇಲ್ಲಿ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮಗೆ ತುಂಬ ಬೇಕಾಗಿರುವಂಥ ಒಂದು ಡೀಟೇಲ್ಸ್ಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಮೊದಲನೇದಾಗಿ youtube handles ನಾವು ಸಪೋರ್ಟ್ ಸೆವೆಂಟಿ ಫೈವ್ ಲ್ಯಾಂಗ್ವೇಜಸ್ ಅಂತ ಕೊಟ್ಟಿದ್ದಾರೆ. ಇದು youtube ಕಡೆಯಿಂದ ಬಂದಿರುವಂಥ ಒಂದು ಹೊಸ ಒಂದು update. ಏನಪ್ಪ ಅಂತಂದರೆ, ಈಗ ನೀವು youtube ಚಾನಲ್ಗೆ ಹ್ಯಾಂಡಲ್ಸ್ಗಳನ್ನ ಇಟ್ಕೊಳ್ತಿದಾರಲ್ಲ, ಅದನ್ನು ನೀವು ಕೆಲವು ಲ್ಯಾಂಗ್ವೇಜಸ್ಗಳು ಮಾತ್ರ ಇಟ್ಕೋಬೋದಿತ್ತು. ಅಂತಂದರೆ ಆಲ್ಮೋಸ್ಟ್ ಆಲ್ ಇಂಗ್ಲೀಷಲ್ಲಿ ಮಾತ್ರ ಇಟ್ಕೋಬೋದಿತ್ತು, ಅದು ಬಿಟ್ಟು ಬೇರೆ ಲ್ಯಾಂಗ್ವೇಜಲ್ಲಿ ನೀವು ಇಟ್ಕೊಳ್ಳೋಕೆ ಆಗ್ತಿರಲಿಲ್ಲ. ಬಟ್ ಇವಾಗ ಸೆವೆಂಟಿ ಫೈವ್ ಲ್ಯಾಂಗ್ವೇಜಸಲ್ಲಿ ಇವಾಗ ನೀವು youtube ಹ್ಯಾಂಡಲ್ನ ನೀವು ಇಟ್ಕೋಬೋದು. ಅದನ್ನೇ ಅವರಲ್ಲಿ ಕೊಟ್ಟಿದ್ದಾರೆ. ಈ ಒಂದು update ಬಂದಿದೆ. ಸೊ ನೀವು ಇಟ್ಕೊಳ್ತೀನಿ ಅಂತಂದರೆ ಸೆವೆಂಟಿ ಫೈವ್ ಬೇರೆ ಲ್ಯಾಂಗ್ವೇಜಲ್ಲೂ ಕೂಡ ಇವಾಗ ಹ್ಯಾಂಡಲ್ನ ಇಟ್ಕೋಬೋದು. youtube ಚಾನಲ್ ಹ್ಯಾಂಡಲ್ ಅಂತಂದರೆ ಚಾನಲ್ ಹೆಸರು ಕೆಳಗಡೆ ಇರುತ್ತಲ್ಲ, ಅಟ್ the rate ಅಂತ ಅಂದ್ಬಿಟ್ಟು, ಅದೇ youtube ಚಾನಲ್ ಹ್ಯಾಂಡಲ್ ಹ್ಯಾಂಡಲ್ ಅಂತ ಹೇಳ್ತೀವಿ. ಸೊ ಅದಾದಮೇಲೆ ಇಲ್ಲಿ ನೀವು ನೋಡ್ಬೋದು, get creator to creator monetisation monetisation tips from fellow creators ಅಂತ ಅಂದ್ಬಿಟ್ಟು. ಸೊ ಇದೊಂದು ಹೊಸ ಒಂದು ಹ್ಯಾಶ್ ಟ್ಯಾಗನ್ನು ಇದು ಮಾಡ್ತಾ ಇದ್ದಾರೆ. ಅಂದರೆ ಇದನ್ನು ಒಂದು ಹ್ಯಾಶ್ ಟ್ಯಾಗ್ ಮಾಡಿಬಿಟ್ಟು ಸೊ youtube ಕಡೆಯಿಂದನೇ ಕೆಲವೊಂದಷ್ಟು ಕ್ರಿಯೇಟರ್ಸ್ಗಳಿಂದ ನಿಮಗೆ youtube ಟಿಪ್ಸ್ ಆ್ಯಂಡ್ ಟ್ರಿಕ್ಸು ಬರ್ತಾ ಇದೆ, ಅದನ್ನು ಅವರಲ್ಲಿ ಕೊಟ್ಟಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ. ಸೊ ನೀವು ಅವ್ರ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು ಅಂತ ಅಂದ್ಬಿಟ್ಟು ಹ್ಯಾಶ್ ಟ್ಯಾಗ್ನ ಸರ್ಚ್ನ ಮಾಡ್ತು ಅಂತಂದರೆ. ಆಮೇಲೆ ಇಲ್ಲಿ ಕೆಲ ಕೆಳಗಡೆ play Minecrafters the new shorts mini game effect ಅಂತ ಅಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದೊಂದು ಹೊಸ ಒಂದು ಗೇಮು, ಸೊ ಅದನ್ನ ಆಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಅಷ್ಟೇ, ಅದು ಬಿಟ್ರೆ ಇನ್ನೇನಿಲ್ಲ. ಇಲ್ಲಿ ಕೆಳಗಡೆ ಇನ್ನೊಂದು ಕೊಟ್ಟಿದ್ದಾರೆ ನೋಡಿ, youtube ಕ್ರಿಯೇಟರ್ ಕಲೆಕ್ಟಿವ್ ಅಂತ ಅಂದ್ಬಿಟ್ಟು. ಸೊ ಇದು ಬಂದು youtube ಈವೆಂಟ್ ಆಯಿತಾ. ಸೊ youtube ಈವೆಂಟ್ಗೆ ನೀವೇನಾದರೂ ಹೋಗಬೇಕು ಅಂದ್ಕೊಂಡಿದ್ರೆ ಸೊ ನೀವು ಹೋಗ್ಬೋದು. ಈಗ ರೀಸೆಂಟಾಗಿ ಇದು ಬೆಂಗಳೂರಲ್ಲಿ ನಡೀತು, ನಾನು ಕೂಡ ಹೋಗಿ ಬಂದೆ. ಸೊ ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಗೆ ಈ ಥರ ಒಂದು ಪೇಜ್ ಬರುತ್ತೆ. ಸೊ ಈ ಒಂದು ಪೇಜಲ್ಲಿ ಸೊ ನೀವು ಕೆಲವೊಂದಷ್ಟು ಸಿಟಿಗಳಲ್ಲಿ ಇನ್ನೂ ಈವೆಂಟ್ ನಡೆಯುತ್ತೆ. ಸೊ ನೀವು ಇಲ್ಲಿ ನೋಡ್ಬೋದು, ಕೋಲ್ಕತ್ತಾದಲ್ಲಿದೆ, ಮತ್ತು ಸೊ ಅದೇ ಥರ ಕೊಚ್ಚಿಲಿದೆ, ಸೊ ಇನ್ನು ಗುರ್ಗಾನಲ್ಲಿ ಒಂದು ಪ್ಲೇಸಲ್ಲೂ ಕೂಡ ಇದೆ, ಚೆನ್ನೈಯಲ್ಲಿ ಇದೆ. ಸೊ ಈ ಥರ ಮೀಟಪ್ಸ್ಗಳು ಇಲ್ಲಿ ನಮ್ಮ ಇದರಲ್ಲಿ ಬೆಂಗಳೂರಲ್ಲಿ ಮುಗೀತು. ಬೇರೆ ಕಡೆ ನೀವು ಹೋಗಿ ಅಟೆಂಡ್ ಮಾಡ್ತೀರಾ ಅಂತಂದರೆ ಸೊ ನೀವು ಅಲ್ಲಿ ಹೋಗ್ಬೋದು. ಅಲ್ಲಿ ಲೀಸ್ಟ್ ಅನೌನ್ಸ್ ಆಗಿದೆ ಅಲ್ಲ, ಸೊ ಆ ಟೈಮಿಂಗ್ಸ್ ಗಿಮಿಂಗ್ಸ್ ಎಲ್ಲ ಅಲ್ಲೇ ಕೊಟ್ಟಿರ್ತಾರೆ. ಈಗ ನಾನು ಓಪನ್ ಮಾಡಿದ್ನಲ್ಲ ಅಲ್ಲಿ, ಸೊ ಅಲ್ಲಿ ಕ್ಲಿಕ್ ಮಾಡ್ಬಿಟ್ಟು ರಿಜಿಸ್ಟರ್ ಮಾಡಿಕೊಂಡ್ರೆ ಸೊ ನೀವು ಅಲ್ಲಿ ಈವೆಂಟ್ಗೆ ಹೋಗ್ಬಿಟ್ಟು ಬರ್ಬೋದು. ಸೊ ಹೋಗಿ ಬರೋದೆಲ್ಲ ದುಡ್ಡು ಖರ್ಚು ನಿಮ್ಮದೇ ಇರುತ್ತೆ. ಸೊ ಅವ್ರೇನು ಅದಕ್ಕೆ ಪ್ರೊವೈಡ್ ಮಾಡಲ್ಲ. ಸೊ ಈವೆಂಟ್ನ ಅಟೆಂಡ್ ಮಾಡಿ ಬರ್ಬೋದು, ಆಯಿತಾ. ಅರೌಂಡ್ ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ಇರುತ್ತೆ ಈವೆಂಟು. ಓಕೆ, ಸೊ ಇನ್ನು ಕೆಳಗಡೆಗೆ ಬಂದರೆ creator on the rise, so jewellery with ಪ್ರೋಷನ್ ಅಂತ ಅಂದ್ಬಿಟ್ಟು ಯಾರೋ ಒಬ್ರದ್ದು ಇವರು ಈಗ ಚೆನ್ನಾಗಿ ರೀಚ್ ಆಗ್ತಿದ್ದಾರೆ, ಟ್ರೆಂಡಿಂಗಲ್ಲಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರದ್ದೊಂದು ಪ್ರೊಫೈಲ್ ಕಳಿಸಿದ್ದಾರೆ. ಸೊ ಇದಿಷ್ಟು ಈ ಒಂದು ಮೇಲಲ್ಲಿ ಕಳಿಸಿದ್ದಾರೆ. ಈ ಒಂದು ಮೇಲ್ನ ಸೊ ನಿಮ್ಮ ಒಂದು ಇದರಲ್ಲೂ ಕೂಡ ತೆಗೆದು ನೋಡಿ. ಸೊ ನಿಮ್ಮ ಒಂದು ಚಾನಲ್ ಯಾವ ಥರ ರೀಚ್ ಆಗಿದೆ ಲಾಸ್ಟ್ ಮಂತಲ್ಲಿ ಅನ್ನೋದನ್ನ ಡೇಟಾ ನೋಡಿ, ಎಂಜಾಯ್ ಮಾಡಿ. ಇನ್ನೂ ಇದಕ್ಕಿಂತ ಬೆಟರ್ ಆಗಿ ನೆಕ್ಸ್ಟ್ ತಿಂಗಳು ವರ್ಕ್ ಮಾಡಿ. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೀನಿ. Thank you so much video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.